ಖಂಡಿತ ಖುಷಿ ಇದೆ. ಇವತ್ತೇ ನಾನು ಫಸ್ಟ್ ಟೈಮ್ ಸಿನಿಮಾ ನೋಡ್ತಾ ಇರೋದು, ಬೃಂದಾರು ಫಸ್ಟ್ ಟೈಮ್ ಸಿನಿಮಾ ನೋಡ್ತಾ ಇರೋದು ಇವತ್ತಿಗೆ. ಖಂಡಿತವಾಗ್ಲೂ ಖುಷಿ ಇದೆ. ಉತ್ತರ ಕರ್ನಾಟಕ ವಿಭಾಗದಿಂದ ಎಲ್ಲ ಮೆಸೇಜ್ ಮಾಡ್ತಾರೆ ಆಲ್ರೆಡಿ, ತುಂಬ ತುಂಬ ಇಷ್ಟ ಆಗ್ತಾರೆ ಅಂತ. ನಮ್ಮ ರಾಣಾ ಪ್ರೊಡ್ಯೂಸರ್ ಗುಜ್ಜಲ್ ಪುರುಷೋತ್ತಮ ಹೊಸಪೇಟೆನ ನೋಡಿ ತುಂಬ ಚೆನ್ನಾಗಿದೆ, ತುಂಬ ಜನಗಳು ಇಷ್ಟಪಡ್ತಾರೆ ಅಂತ ಹೇಳ್ತಾರೆ. ಸೊ ನನಗೆ ನಿನ್ನ ಗೊತ್ತಿಲ್ಲ, ಜನಗಳನ್ನ ಕೇಳಿದ ನಾನು, ಬಟ್ ಎಲ್ಲ ಕೂಗಾಡ್ ಹಚ್ಚಾಡ್ತಾರೆ. ಸೊ ನನಗೊಂದು ಭಯ ಇದೆ, ಒಂದು ಟೆನ್ಷನ್ ಇದೆ. ಬಟ್ ಇಷ್ಟ ಆಗಿದೆ ಅಂತೆಲ್ಲ ಹೇಳ್ತಾರೆ, ಸೂಪರ್ ಅಂತ ತೋರಿಸೋಗ್ತಾರೆ. ಸೊ ನಾನು ಕಾಯ್ತಾ ಇದ್ದೀನಿ ಇನ್ನ ಹೆಚ್ಚಿನ ರಿವ್ಯೂಸ್ ಕೇಳೋಕ್ಕೋಸ್ಕರ. ಸಿ ಅದೇ ಮಜಾ ಅಲ್ವಾ, ಎಲ್ಲರೂ ಅನ್ಕೊಂಡ್ರು ರೆಗ್ಯುಲರ್ ಆ್ಯಕ್ಷನ್ಸ್ ಇರುತ್ತೆ ಅಂತ, ಬಟ್ ನಮ್ಮಿಬ್ಬರ ಮಧ್ಯೆ ಇದ್ದಿದ್ದ ಸೀಕ್ವೆನ್ಸಸ್ಸೇ ಬೇರೆ ಥರ ಇತ್ತು. ಜೊತೆಗೆ ವಿಜಯ್ ಸರ್ ಬರೀ 10 ನಿಮಿಷ ಆ ಥರ ಅಂತ ಅನ್ಕೊಂಡ್ರು. ಸೊ ವಿಜಯ್ ಸರ್ ಪೂರ್ತಿ ಸಿನಿಮಾ ಇದೆ ಅಂತ ಇವತ್ತು ಎಲ್ಲರೂ ಜನ ನೋಡಿದ್ರೆ ಗೊತ್ತಾಗಿದೆ. ಸೊ ಖಂಡಿತ ಖುಷಿ ಇದೆ. ಜೊತೆಗೆ ಸಾಧು ಸರ್ ಸೀಕ್ವೆನ್ಸಸ್, ಸಾಧು ಸರ್ ನಾನು ಮಿಸ್ ಮಾಡೋದು ತುಂಬ ತಪ್ಪಾಗುತ್ತೆ. ದೇವರಣ್ಣ ಅವ್ರು ಇದ್ದಿದ್ದಕ್ಕೆ ಒಂದಷ್ಟು ಸೀಕ್ವೆನ್ಸಸ್ ತುಂಬ ತುಂಬ ಚೆನ್ನಾಗಿ ಬಂತು. ಬೃಂದಾಚಾರ್ಯರು ಹೇಳಬೇಕು ಹೆಚ್ಚಿನ ಮಟ್ಟದಲ್ಲಿ.
ಟ್ರಾಜಿಡಿನ ನಿಮ್ ಲೈಫ್ ಹೆಂಗೆ ಅಂತ?
ಯಾಕೆ ಎಲ್ಲ ಫಿಲಮಲ್ಲೂ ಲವ್ ಸಿಗೋದು ಕಷ್ಟ ಆಗುತ್ತೆ ಅಂತಲ್ಲ? ಇಲ್ಲ, ಖಂಡಿತವಾಗ್ಲೂ ಕೊನೆಗೆ ತೋರಿಸ್ತೀವಲ್ಲ, ಕೊನೆಗೆ ಜನಕ್ಕೆ ಬಿಟ್ಟಿದ್ದದು ಹೆಂಗೆ ತಿಳ್ಕೊತಾರೆ ಅಂತ. ಸೊ ಒಂದು ಅಂದ್ರೆ ಅವ್ರು ಕೊನೆಗೆ ಅನ್ಕೋಬೇಕಲ್ಲ ಸಿಗ್ತಾರಾ ಸಿಗಲ್ವಾ ಅಂತ. ಸೊ ಅವ್ರಿಗೆ ಬಿಟ್ಬಿಟ್ಟಿದೀವಿ. ಸೊ ಅದು ಡೈರೆಕ್ಟರ್ ಎಸ್ ನಾರಾಯಣ್ ಸರ್ ಒಂದು ಐಡಿಯಾ ಅದು.
ಶ್ರೇಯಸ್ ಅವ್ರು ಹೇಳ್ದಂಗೆನೆ ಇದೇ ಫಸ್ಟ್ ಟೈಮ್ ನಾವು ಸಿನಿಮಾ ನೋಡ್ತಾ ಇರೋದು, ಎಲ್ಲ ಜನರ ಜೊತೆನೆ ಕೂತು ನೋಡಿರೋದು. ಅಫ್ಕೋರ್ಸ್ ಖುಷಿ ಆಗುತ್ತೆ ಒಂದು ಸಿನಿಮಾ ಮಾಡೋದೇನೆ ಅದನ್ನ ಜನರ ತನಕ ಮುಟ್ಸಕ್ಕೆ ಅಂತ. ಅಂಡ್ ಅವರೆಲ್ಲ ಇವತ್ತು ಕೂತು ಫಸ್ಟ್ ಶೋ ಅಲ್ಲಿ, ಫಸ್ಟ್ ಡೇ ಫಸ್ಟ್ ಶೋ ಅಲ್ಲಿ ಕೂತು ಎಂಜಾಯ್ ಮಾಡೋದನ್ನ ನೋಡಿ ಡೆಫಿನೆಟ್ಲಿ ತುಂಬಾನೇ ಖುಷಿ ಆಗುತ್ತೆ. ಬಟ್ ಎಲ್ಲೋ ಒಂದ್ ಕಡೆ ಟೆನ್ಷನ್, ನರ್ವಸ್ನೆಸ್ ಕೂಡ ಡೆಫಿನೆಟ್ಲಿ ಇದೆ. Because ಇನ್ನು ಸ್ಟಾರ್ಟ್ ಅಷ್ಟೇನೆ ಜರ್ನಿ, ಮುಂದೆ ಹೇಗ್ ಹೋಗುತ್ತೆ, ಜನರು ಹೇಗ್ ರಿಸೀವ್ ಮಾಡ್ತಾರೆ ಅನ್ನೋ ಒಂದು ಥಾಟ್ ಡೆಫಿನೆಟ್ಲಿ ತಲೆಯಲ್ಲಿದೆ.
ಸೋಷಿಯಲ್ ಮೀಡಿಯಾದ ದುರುಪಯೋಗ ಹೆಂಗಾಗತ್ತೆ ಅನ್ನೋದು ಮಾರುತದಲ್ಲಿ ಗೊತ್ತಾಗ್ತಾ ಇದೆ. ಸೊ ನಿಮಗೆ ಏನನ್ಸು ಪರ್ಸನಲಿ ಕೂತ್ಕೊಂಡು ಈ ಸಿನಿಮಾನ ಇವತ್ತು ಬೆಳ್ಳಿ ಪರದೆಯಲ್ಲಿ ನೋಡಿದಾಗ?
I guess ಒಂದು ಒಳ್ಳೆ ಮೆಸೇಜ್ ಇರುವಂತ ಸಿನಿಮಾ ಫಾರ್ ಶೋರ್. ಒಂದೊಂದು ಸಿನಿಮಾ ಮಾಡೋದಕ್ಕೂ ಒಂದು ಬೇರೆ ಬೇರೆ ರೀತಿಯ ಮೋಟೋ ಇರುತ್ತೆ. ಇದನ್ನ ಮಾಡಿರೋದು ಒಂದು ಒಳ್ಳೆ ಮೆಸೇಜ್ ನ ಜನರ ತನಕ ಮುಟ್ಸೋದಕ್ಕೆ ಅಂತ. Because ಸಿನಿಮಾಗೆ ಅಷ್ಟು ಪವರ್ ಇದೆ, ಜನರು ಇನ್ಫ್ಲುಯೆನ್ಸ್ ಆಗ್ತಾರೆ. I guess ಇದ್ರ ಮುಖಾಂತರ ಜನರೆಲ್ಲ ಒಂದ್ ಸ್ವಲ್ಪ ಎಚ್ಚೆತ್ಕೊಳ್ಳಿ ಅನ್ನೋ ಒಂದು ಭಾವನೆಯಿಂದ ಮಾಡಿರುವಂತ ಸಿನಿಮಾ ಇದು. ಫಾರ್ ಶೋರ್ ಎಂಟರ್ಟೈನ್ಮೆಂಟ್ ಜೊತೆಗೆ ನಿಮ್ಗೆ ಒಂದು ಒಳ್ಳೆ ಮೆಸೇಜ್ ಅಂತ ಡೆಫಿನೆಟ್ಲಿ ಸಿಗುತ್ತೆ.
ದುನಿಯಾ ವಿಜಯ್ ಸರ್ ಪ್ರೊಡ್ಯೂಸರ್ಗೂ ಒಂದು thank you ಹೇಳ್ಬಿಡೋದು.
ಹಾ ಹೌದು, ಅಫ್ಕೋರ್ಸ್ ಈ ಸಿನಿಮಾ ನಾವು ಇವತ್ತು ಈ ಸಿನಿಮಾ ಜೊತೆಗೆ ನಿಮ್ ಮುಂದೆ ನಿಂತಿದೀವಿ ಅಂತಂದ್ರೆ ಅದಕ್ಕೆ ಒಂದು ದೊಡ್ಡ thank you ನಮ್ಮ producers A Manju sir and Ramesh Yadav sir ಹೇಳ್ಬೇಕು.
ಹಾಗೂ ಡೈರೆಕ್ಟರ್ ಎಸ್ ನಾರಾಯಣ್ ಸರ್ ಕೂಡ thank you, ಹಾಗೂ ದುನಿಯಾ ವಿಜಯ್ ಕೂಡ thank you. ಯಾಕಂದ್ರೆ ಈ ಸಿನಿಮಾ ಇಡೀ ಸಿನಿಮಾ ಬಂದು ನಮಗೋಸ್ಕರ ಆ್ಯಕ್ಟ್ ಮಾಡಿ.
ರವಿ ಸರ್ ಬಂದಿದ್ದಾರೆ ಒಂದ್ ದಿವಸದಲ್ಲಿ.
ರವಿ ಸರ್ ಅಂತ ಹ್ಯಾಟ್ಸ್ ಆಫ್ ಅದು ಯಾವಾಗಲೂ ಒಂದು ಸರದಾಕಾಲ ಪ್ರೀತಿ Nishvika ಮಾಡಿದ್ದಾಳೆ, ಸೊ ರಂಗಣ್ಣವ್ರು ಮಾಡಿದ್ದಾರೆ, ಹಲವಾರು ಕಲಾವಿದರು ಮಾಡಿದ್ದಾರೆ.
ನಿಶ್ವಿಕಾಗೆ ಕೂಡ thank you.
ಸೊ ಎಲ್ಲರಿಗೂ thank you ಮಾಡಿದ್ದಾರೆ.
And ಎಲ್ಲರೂ ಪ್ರೀತಿಯಿಂದ ಬಂದು ಮಾಡಿದ್ದಾರೆ. I guess ನಮ್ಮ ಒಂದು ದೊಡ್ಡ ಹಾರ್ಟ್ ಫೆಲ್ಟ್ thank you ಎಲ್ಲರಿಗೂ ಹೇಳಲೇಬೇಕು ನಾವು.
Thank you, thank you, thank you.
Thank you.